ತಾಯವ್ವ ಸಿನಿಮಾದ ಒಂದು ಸಕ್ಸಸ್ ಮೀಟ್ನ ನೆಪದಲ್ಲಿ ಒಂದು ಒಳ್ಳೆ ಹೃದಯಗಳ ಸಮ್ಮೇಳನವನ್ನು, ಒಂದು ಸಂಗಮವನ್ನು ಮಾಡಿದಂಥ ಮೇಡಮ್ಗೆ, ಸಾಹೇಬ್ರಿಗೆ ಒಳ್ಳೆಯದಾಗಲಿ. ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ನೂರಾರು ಕ್ಲೀಶೆ ಮನುಷ್ಯನಿಗೆ, ರಾತ್ರಿ ಆದರೆ ಅವನ ಟೇಬಲ್ ಮುಂದೆ ಶೀಶೆ, ಇವೆರಡರ ಮಧ್ಯದಲ್ಲಿ ಒಳ್ಳೆ ಅಭಿಲಾಷೆ ಇಟ್ಕೊಂಡು ಬರ್ತಾ ಇರುವಂಥ ಇಂಥವ್ರ ಚಿತ್ರರಂಗಕ್ಕೆ ಅನಿವಾರ್ಯ. ತುಂಬ ಜನನ ಇವರಲ್ಲಿ ನಾನು ಕಂಡಿದ್ದು ಅವರಲ್ಲಿ ತುಂಬ ಸದಾ ತುಂಬಿಕೊಂಡಿರೋ ಉತ್ಸಾಹ ಮತ್ತು ಅವ್ರು ಕೊಡ್ತಾ ಇರೋ ಪ್ರೋತ್ಸಾಹ, ಇವೆರಡೂ ಕೂಡ ನಿರಂತರವಾಗಿರಲಿ ಸದಾಕಾಲ. ನಿಮ್ಮೆಲ್ಲ ಇಚ್ಛೆಗಳು ಪೂರೈಸಲಿ, ಒಳ್ಳೆಯದಾಗಲಿ, ಆಲ್ the best. ಈಗ ಅವರು ಹೇಳಿದ ಮೇಲೆ ನಾನು ಹೇಳಬೇಕಂತ, ಇನ್ನು ಸದ್ಯದಲ್ಲಿ ಕೆಲವು ದಿನಗಳಲ್ಲಿ ಅವರೇ ಹಾಡಿದಂಥ ಒಂದು ಅದ್ಭುತವಾದ ಒಂದು ಆಲ್ಬಮ್ ಬಿಡುಗಡೆ ಆಗ್ತಾ ಇದೆ. ಅದರ ಸಂಗೀತ ಮತ್ತು ಸಾಹಿತ್ಯವನ್ನು ನಾನು ಮಾಡಿದ್ದೀನಿ. ಅವ್ರು ಹಾಡಿದ್ದಾರೆ, ರೆಕಾರ್ಡಿಂಗ್ ಎಲ್ಲ ಆಗಿದೆ. ಈಗ ಅವರು ಒಂದು ಜನಪದ ಗೀತೆಯನ್ನು ಹಾಡುವಾಗ, ಒಂದು ಹಮ್ಮಿಂಗ್ ಮಾಡುವಾಗ ಅವ್ರ ಧ್ವನಿ ಹೇಗಿದೆಯೋ, ಆದರೆ ನಾವು ಮಾಡಿದ ಹಾಡುಗಳನ್ನ ಹಾಡುವಾಗ ಅದು ಬೇರೆ ಇನ್ಯಾರೋ ಗಾಯಕಿ ಹಾಡ್ದಂಗೆ ಅನ್ಸುತ್ತೆ. ಖಂಡಿತವಾಗ್ಲೂ ತುಂಬ ಎಕ್ಸ್ಪರ್ಟ್ ಗಾಯಕಿಯರು ಏನೆಲ್ಲ ಒಂದು ಪಲಕುಗಳನ್ನ ಕೊಟ್ಟು ಹಾಡ್ಬೋದು, ಅಷ್ಟು ಚೆನ್ನಾಗಿ ಅವರು ಹಾಡಿದ್ದಾರೆ. ಅದು ತುಂಬ ಇಷ್ಟ ಆಯಿತು. ಮತ್ತು ನನಗೆ ಓಕೆ ಆದರೂ ಕೂಡ ಅವ್ರು ಮತ್ತೆ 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 ಬಂದು ಹಾಡೋದು, ಅಷ್ಟೊಂದು ಅವ್ರಿಗೆ ಈ ಹಾಡುಗಾರಿಕೆಯಲ್ಲಿ ಒಂದು ಅತೃಪ್ತಿ ಇದೆ. ಆ ಅತೃಪ್ತಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಅವ್ರು ಒಳ್ಳೆ ಗಾಯಕಿ ಆಗಿರ್ತಾರೆ. ನಿಮ್ಮ ಕೆಲಸದಲ್ಲಿ ಅತೃಪ್ತಿ ಇರಲಿ, ಸಾಧನೆಗಳ ಕಡೆ ನಿರೀಕ್ಷೆನೇ ಇಲ್ಲದೆ ಇರಲಿ, ಆದರೆ ಕೆಲಸ ಮಾಡೋದು ಡಬಲ್ ಕೆಲಸಗಳು ಮಾಡೋಂಗಾಗಲಿ. ತಾನೇ ತಾನೇ ನಿಮ್ಮ ಇನ್ಸ್ಟಿಟ್ಯೂಟಲ್ಲಿ ಹೇಳ್ಕೊಡೋದು. ಹಾಂ, ಎಲ್ಲರಿಗೂ ಅದೇ ಒಳ್ಳೇದಾಗಲಿ ಮೇಡಮ್, ಆಲ್ the best. ಒಂದು ನನಗೂ ಹೇಳಲಿಲ್ಲ ಹೇಳಬೇಕು ಅಂತ. ಖಂಡಿತ ಖಂಡಿತ. ಇನ್ನೇನು ಬೇಕು ನಿಮಗೆ ಅದಕ್ಕಿಂತ? ಅಲ್ಲಿ ಇದು ನಾವು ಯಾವುದೋ ಒಂದು ರೆಸ್ಟ್ರಿಕ್ಷನ್ ಇಟ್ಕೊಂಡಿಲ್ಲ. ಈಗ ಏನಂದರೆ ಒಂದು ಮೇಡಮ್ಗಿರೋ ಅನುಭವ, ಅವ್ರ ಮೆಚ್ಯೂರಿಟಿನ ಇಟ್ಕೊಂಡ್ಬಿಟ್ಟು ಯಾವುದೋ ಒಂದು ಮಾಮೂಲಿ ಲವ್ ಸಾಂಗ್ಸ್ ಮಾಡೋಕ್ಕಾಗಲ್ಲ, ಹೋರಾಟ ಗೀತೆಗಳು ಮಾಡೋಕ್ಕಾಗಲ್ಲ, ಈ ಥರದ್ದು ಏನೇನೆಲ್ಲ ಆಗಲ್ಲ ಅನ್ನೋದು ಫಸ್ಟ್ ಲಿಸ್ಟ್ ಮಾಡಿಕೊಂಡು ಉಳಿದಿದ್ದೆಲ್ಲವನ್ನೂ ಆಗ್ಸೋ ಥರ ಒಂದು ಸಾಂಗ್ ಟ್ರೈ ಮಾಡಿದ್ದೀವಿ. ಎಲ್ಲರಿಗೂ, ಎಲ್ಲ ಏಜ್ನವ್ರಿಗೂ, ಎಲ್ಲ ಪರಿಸ್ಥಿತಿಗೂ ಒಂದು ಖುಷಿ ಕೊಡೋ ಥರ ಒಂದು ಹಾಡು ಪ್ಲಾನ್ ಮಾಡಿದ್ದೀವಿ. ಇಲ್ಲ, ಜನಪದ ಇಲ್ಲ, ಖಂಡಿತ ಜಾನಪದ ಇಲ್ಲ. ಯಾಕಂದರೆ ಸಿನಿಮಾದಲ್ಲೇ ಜನಪದ ತೋರಿಸಿದ್ದಾರೆ. ಒಂದು ಭಾವಗೀತೆ ಅಂತ ಅದಕ್ಕೊಂದು ಹೆಸರು, ನಾನ್ ಫಿಲ್ಮಿ ಆಗಿ ಒಂದು ಫಿಲ್ಮೆಟಿಕ್ ಸಾಂಗ್ಸ್ ಆ ಥರ ಹೆಂಗಿರ್ಬೋದು ಅಂತ ಆ ಥರ ಒಂದು ಚಿಕ್ಕ ಪ್ರಯತ್ನಗಳು. ಬಟ್ ಚೆನ್ನಾಗಿ ಹಾಡ್ಬಿಟ್ರು, ಸಖತ್ತಾಗಿ ಹಾಡ್ಬಿಟ್ರು ಅವರು. ಮ್ಯೂಸಿಕಲ್ಲಿ ತುಂಬ ಈ ಕೆಲವೆಲ್ಲ ಈ ಸಂಗೀತದ ವ್ಯಾಕರಣ ಏನಿದೆಯೋ ಅದು ಸುಮ್ಮನೆ ಪಟ್ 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 ಅಂತ ಹಾಡ್ಬಿಟ್ರು. ಅದನ್ನ ಅದನ್ನ ನೋಟ್ಸ್ ಬರ್ಕೊಂಡು ಹಾಡೋದು ಬಹಳ ಕಷ್ಟ, ಇನ್ಸ್ಟೆಂಟಾಗಿ ಹಾಡ್ಬಿಟ್ರು ಅವರು. ಅದು ಯಾವುದೋ ಏನೋ ಬ್ಲೆಸ್ಸಿಂಗ್ ಇದೆ ನಿಮಗೆ. ಹಾಂ, ಎರಡು ಹಾಡು ಎರಡು ಹಾಡು ಎರಡು ಹಾಡು ಕೂಡ ಅದನ್ನು ವಿಡಿಯೋ ಮಾಡ್ತಾರಂತೆ, ವಿಡಿಯೋ ಮಾಡಿ ಅದನ್ನು ರಿಲೀಸ್ ಮಾಡ್ತಾರಂತೆ. ಆಡಿಯೋ ಪಾರ್ಟೆಲ್ಲ ಆಗಿದೆ, ವಿಡಿಯೋ ಆದಮೇಲೆ ಅದು ಖುಷಿ ಕೊಡೋ ಥರ ಆಗುತ್ತೆ ಅಂತ ಒಂದಷ್ಟು ಸಾಕಷ್ಟು ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಪೊಯಿಟಿಕ್ ವಿಷಯಗಳನ್ನ ಇಟ್ಕೊಂಡೆ ಅದನ್ನು ಪ್ಲ್ಯಾನ್ ಮಾಡಿದೆ.